ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆಲ್ರೆಡಿ ದರ್ಶನ್ ಜೈಲಲ್ಲಿದ್ದಾರೆ. ದರ್ಶನ್ ಅವರನ್ನ ಮೊನ್ನೆ ಜೈಲಲ್ಲಿ ಭೇಟಿಯಾಗಿದ್ದಂತಹ ನಟ ವಿನೋದ್ ರಾಜ್ ಇವತ್ತು ರೇಣುಕಾಸ್ವಾಮಿ ಮನೆಗೂ ಕೂಡ ಹೋಗಿದ್ರು. ರೇಣುಕಾಸ್ವಾಮಿ ತಂದೆ, ತಾಯಿ, ಪತ್ನಿಗೆ ಸಾಂತ್ವನವನ್ನು ಕೂಡ ಹೇಳಿದ್ದಾರೆ. ಇನ್ನು ಚಿತ್ರದುರ್ಗದ ರೇಣುಕಾಸ್ವಾಮಿ ನಿವಾಸಕ್ಕೆ ತೆರಳಿ ವಿನೋದ್ ರಾಜ್ ಅವರು ಅವರಿಗೆ ಸಾಂತ್ವನ ಹೇಳಿ ಅದರ ಜೊತೆ ಜೊತೆಗೇನೆ ರೇಣುಕಾಸ್ವಾಮಿ ಪತ್ನಿ ಸಹನಾ ಅವರಿಗೆ 1 ಲಕ್ಷ ರೂಪಾಯಿಯ ಒಂದು ಚೆಕ್ ಅನ್ನು ಕೂಡ ಬರ್ಕೊಟ್ಟಿದ್ದಾರೆ. ಈ ಮೂಲಕ ತಮ್ಮ ಸ್ವಂತ ದುಡ್ಡನ್ನು ಅವರು ಕೊಟ್ಟಿದ್ದಾರೆ. ಒಂದು ಮಾನವೀಯತೆಯ ದೃಷ್ಟಿಯಿಂದ ಆ ಮನೆಯ ಮಗನನ್ನು ಕಳ್ಕೊಂಡಿರುವಂತಹ ಜನರ ನೋವಿಗಾಗಿ ಮತ್ತು ದುಡಿಯುವ ಮಗ ಇಲ್ಲದೇ ಇರುವಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ನೆರವು ಸಹಜವಾಗಿಯೇ ಆ ಕುಟುಂಬಕ್ಕೂ ಕೂಡ ಒಂದು ಆಸರೆ ಆಗತ್ತೆ ಅನ್ನುವಂಥದ್ದು ಅನ್ನೋದರಲ್ಲಿ ಎರಡು ಮಾತೇ ಇಲ್ಲ. ಆದರೆ ಇದೇ ವಿನೋದ್ ರಾಜ್ ಅವರು ಮೊನ್ನೆ 22ನೇ ತಾರೀಕಿನಂದು ಸೋಮವಾರ ಅವತ್ತು ಅವರು ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗಿದ್ರು. ಅಲ್ಲಿ ದರ್ಶನ್ ಅವರನ್ನು ಕೂಡ ಭೇಟಿಯಾಗಿ ಬಂದಿದ್ರು. ಭೇಟಿ ವೇಳೆ ದರ್ಶನ ಆರೋಗ್ಯ, ಜೈಲು ಜೀವನ, ಪಶ್ಚಾತ್ತಾಪದ ಬಗ್ಗೆಯೂ ಕೂಡ ಅವತ್ತು ವಿನೋದ್ ರಾಜ್ ಅವರು ಮಾತನಾಡಿದರು. ಹಾಗಾಗಿ ಜೈಲಿನಲ್ಲಿ ನಟ ದರ್ಶನ್ ಏನಾದರೂ ಸಂದೇಶವನ್ನು ಪಾಸ್ ಮಾಡಿದ್ರ? ಯಾಕಂದ್ರೆ ಯಾವುದೇ ಒಂದು ಘಟನೆ ನಡೆದಂಥ ಸಂದರ್ಭದಲ್ಲಿ ಅದಾದ ನಂತರ ಮಾತುಕತೆಯನ್ನು ನಡೆಸೋದಕ್ಕಿಂತ ಮುಂಚಿತವಾಗಿ ಒಂದಿಷ್ಟು ಜನ ಫೀಲರ್ಸನ್ನು ಕಳಿಸೋದು ಅನ್ನುವಂಥದ್ದು ಒಂದು ಸಾಮಾನ್ಯವಾಗಿ ನಡೆಯುತ್ತೆ ಅನ್ನೋದ್ರ ಬಗ್ಗೆ ನಾವು ಹೇಳ್ತಾ ಇರ್ತೀವಿ. ಹೀಗಾಗಿನೇ ಇಲ್ಲಿ ವಿನೋದ್ ರಾಜ್ ಅವರು ಹೋಗಿರುವಂತಹ ವಿಚಾರ ಕೂಡ ಮತ್ತು ಸಮಯ ಮತ್ತು ಸಂದರ್ಭ ಬಹಳ ಮುಖ್ಯ. ಅವರು ಮುಂಚಿತವಾಗಿಯೇ ರೇಣುಕಾಸ್ವಾಮಿ ಕುಟುಂಬಕ್ಕೆ ಹೋಗಿ ಸಾಂತ್ವನ ಹೇಳಿ ಬರುವಷ್ಟು ಬಹಳಷ್ಟು ಟೈಮ್ ಇತ್ತು. ಇದೆಲ್ಲವೂ ಕೂಡ ಆಗೋಗಿರೋದು ಯಾವಾಗ? ನಿನ್ನೆ ಅಥವಾ ಮೊನ್ನೆ ಆಗಿದ್ದಲ್ಲ. ಜೂನ್ 8ನೇ ತಾರೀಕಾಗಿದೆ, ಜೂನ್ 10ನೇ ತಾರೀಕಿಗೆ ಬಹಿರಂಗ ಆಗಿದೆ, 11ನೇ ತಾರೀಕಿಗೆ ಎಲ್ಲರೂ ಕೂಡ ಗೊತ್ತಾಗಿದೆ. ಇಷ್ಟಾದ ಮೇಲೆ ಈಗ ಹೋಗಿರುವಂತಹ ಪ್ರಶ್ನೆಯು ಕೂಡ ಸಹಜವಾಗಿಯೇ ಮೂಡುವಂಥದ್ದು. ಮೊನ್ನೆ ಏನು ದರ್ಶನ್ ಭೇಟಿಯಾದ ನಂತರ ವಿನೋದ್ ರಾಜ್ ಏನು ಹೇಳಿದರು, ಇವತ್ತು ರೇಣುಕಾಸ್ವಾಮಿ ಅವರ ಫ್ಯಾಮಿಲಿಯವರನ್ನ ಭೇಟಿಯಾದ ನಂತರ ಏನು ಹೇಳಿದ್ದಾರೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಇದ್ದಿರಬೇಕು ಅಷ್ಟು ಬಿಟ್ಟು ಬೇರೆ ಹೆಚ್ಚಾಗಿ ನನಗೂ ಮಾತುಗಳಲ್ಲಿ ನಡವಳಿಕೆಗಳಲ್ಲಿ ಏನೂ ಆ ಥರ ಕಂಡು ಬರಲಿಲ್ಲ. ಅಂಥ ಒಬ್ಬ ವ್ಯಕ್ತಿಗೆ ಇದು ಒಂದು ಸಡನ್ನಾಗಿ ಹೀಗೆ ಆಗಕ್ಕೆ ಸಾಧ್ಯತೆ ಇದೆಯಾ ಅಂತಲೇ ನಮಗೇನೆ ಆಶ್ಚರ್ಯ ಆಗೋಗ್ಬಿಡ್ತು. ಅಗ್ನಿ ಪರೀಕ್ಷೆನೇ ರೀ ಇದು, ಅಗ್ನಿ ಪರೀಕ್ಷೆನೇ. ಅಯ್ಯಯ್ಯೋ, ನಮ್ಗೆ ಇಲ್ಲಿ ಒಳಗಡೆ ಹೋಗುವಾಗ್ಲೇ ಅನ್ನಿಸ್ತದಲ್ಲ, ಒಬ್ಬರೇ ಹೋಗಬೇಕು ಒಂದ್ಸರಿ ಒಂದೇ ಒಂದು ಭೇಟಿ ಅಂತಂತ ಹೇಳಿದಾಗ ಅಬ್ಬಾ ದೇವ್ರೆ, ಎಲ್ಲೋ ಒಂದು ಕಾದು ಆ ಜೀವ ಮತ್ತೆ ನನ್ನವ್ರು ಬರ್ತಾರಂತ ಆ ಇದನ್ನು ದಾಟಿ ನೋಡುವಾಗ ಕಣ್ಗಳಲ್ಲಿ ಎಷ್ಟು ನೋವು ಬಂದ್ಬಿಡತ್ತೆ ಅನ್ನುವಂಥದ್ದು. ಬಹುಶಃ ಯಾರು ನಾವು ದುಡ್ಕಕ್ಕೆ ಮುಂಚೆನೋ ಇನ್ನೊಂದು ಮತ್ತೊಂದಕ್ಕೆ ಮುಂಚೆನೋ ಈ ಸ್ಥಳನ ನಾವು ನೋಡ್ಬಿಟ್ರೆ ನಮಗಿದು ಅರಿವಾಗೋಗುತ್ತೆ.
ಸರ್, ಇವತ್ತು ಭೇಟಿ.
ಪರವಾಗಿಲ್ಲ, ಕ್ಷಮಿಸ್ಬಿಡಿ ನನ್ನ ಅಂತಂತ ಹೇಳ್ಬೋದು. ನಾವು ಕ್ಷಮೆ ಕೇಳಿದ್ರು, ನಾವು ಸಾಂತ್ವನ ಹೇಳಿದ್ರು, ನಾವೇನೇ ಕೊಟ್ಟರು ವಾಪಸ್ ಆ ಪ್ರಾಣನ ವಾಪಸ್ ಕೊಡೋಕ್ಕಾಗತ್ತ ನಾವು?
ಸರ್, ದರ್ಶನ್ ಭೇಟಿ ಆದ ನಂತರ ನಿಮ್ಮ ಮನೆ ವಿಸಿಟ್ ಕೊಡ್ತಾರೆ, ಏನು ಉದ್ದೇಶ?
ಇಲ್ಲ ರೀ, ಅದೊಂಥರ ನೋವು, ಇದು ಇನ್ನೂ ಭಯಂಕರವಾದ ನೋವು. ನಾನು ದಾರಿ ಉದ್ದಕ್ಕೂ ಹೋಗ್ತಾ ನನ್ನನ್ನೇ ನಾನು ಹೆಂಗೆ ಸುಧಾರಿಸ್ಕೋತೀನಿ ಅಂತ ನನಗೆ ಗೊತ್ತಿಲ್ಲ. ನನ್ನ ತಲೆ ಕೆಟ್ಟು ಹೋಗಿದೆ. ಯಾರೋ ಅಜ್ಜಿ ಬೇರೆ ಇದ್ದಾರೆ, 99 ವಯಸ್ಸಿನವರು ಪಾಪ.
ಆಮೇಲೆ ಗರ್ಭಿಣಿಯಾಗಿದ್ದಾರೆ. ಇಲ್ಲ ರೀ, ಅವರನ್ನು ನೋಡ್ಕೊಳ್ಳೋಕ್ಕೆ ತಂದೆ ತಾಯಿ ಆದರೂ ಇದ್ದಾರೆ. ಈ ವೃದ್ಧರನ್ನ ನೋಡ್ಕೊಳ್ಳೋಕ್ಕೆ ಭಾರಿ ಕಷ್ಟ ಇದೆ. ಅದು ಕೈ ಕಟ್ಬಿಟ್ಟು ಅವ್ರನ್ನ ಮಂಚದಲ್ಲಿ ಮಲಗಿಸಿರ್ತಾರೆ, ಕೆರ್ಕೊಂಡ್ಬಿಟ್ರೆ ಹುಣ್ಣಾಗತ್ತೆ ಅಂತ ಹೇಳ್ಬಿಟ್ಟು ಅದೆಂಥ ನರಕರಿ ಅದು. ಇದನ್ನೆಲ್ಲ ನೋಡ್ಕೊಳ್ಳೋಕೆ ಒಂದು ಜೀವ, ಆ ಜೀವ ಇವತ್ತಿಲ್ಲ ಈ ಮನೇಲಿ ಇದ್ದಾಗ ಅವರು ಎಷ್ಟು ಒದ್ದಾಡ್ತಾ ಇದ್ದಾರೆ ಅಂದರೆ ಅವರು ವಯಸ್ಸಾಗಿದೆ.
ಹಾಗೆಯೇ ಇದಾದ ನಂತರ ರೇಣುಕಾಸ್ವಾಮಿ ಅವರ ತಂದೆಯವರು ಕೂಡ ಮಾತನಾಡಿದರೆ ಅವ್ರಿಗೆ ಏನು ಹೇಳಿದ್ದಾರೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ.
ನಾನೇನೋ ಸಂಧಾನ ಹೊರಟಿದ್ದೀನಿ ಅನ್ನೋ ಪ್ರತಿಕ್ರಿಯೆ ಬಂದಿದೆ, ಅದು ದೊಡ್ಡ ತಪ್ಪು. ನಾವು ಅದ್ರ ಥರ ಎಂತೂ ಯೋಚನೆ ಮಾಡಿಲ್ಲ. ಆದರೆ ನಾವು ಯಾರಿಗೂ ಕೆಟ್ಟದ್ದು ಬಯಸೋದಿಲ್ಲ, ಅಷ್ಟಂತೂ ನಿಜ. ನಾವು ಸರ್ಕಾರ ಕಾನೂನು ಏನಾಗುತ್ತೆ ಅದಕ್ಕೆ ನಾವು ಭದ್ರಾಗಿರ್ತೀವಿ. ನಮ್ಮ ಮಗನಿಗೆ ನ್ಯಾಯ ಸಿಗಬೇಕು. ಅವನು ನಂದು ನಾನು ಎಷ್ಟು ಕಿರ್ಚಾಡಿದಾನೆ, ನೋವಾಡಿದಾನೆ, ಅದನ್ನು ಕರುಳು ನಮ್ಗೆ ಕಿತ್ತು ಬರ್ತಾ ಇದೆ. ಆ ಒಂದು ದೃಷ್ಟಿಯಲ್ಲಿ ನಾವು ಎಲ್ಲರಿಗೂ ನಿಮ್ಗೆಲ್ಲರಿಗೂ ಮನವಿ ಮಾಡ್ಕೊಳ್ಳೋದಂದರೆ.
ಹೀಗೆ ರೇಣುಕಾಸ್ವಾಮಿಯವರ ತಂದೆ ಕಣ್ಣೀರು ಹಾಕ್ತಾನೆ ಇದ್ದಾರೆ. ಯಾಕಂದರೆ ಅಸಲಿಗೆ ನ್ಯಾಯ ಸಿಗಬೇಕಾಗಿರುವಂಥದ್ದು ಆ ಕುಟುಂಬಕ್ಕೆ. ಯಾಕಂದರೆ ಅವ್ರು ರೇಣುಕಾಸ್ವಾಮಿಯನ್ನ ಕಳ್ಕೊಂಡಿದ್ದಾರೆ. ಅವ್ರು ಈಗಲೂ ಕೂಡ ಒಂದು ಮಾತನ್ನು ಹೇಳ್ತಾರೆ ಅಂತ ಏನಂದರೆ, ನನ್ನ ಸೊಸೆಗೆ ಒಂದು ಕಾಯಂ ಕೆಲಸ ಕೊಡಿಸೋದಕ್ಕೆ ಸಾಧ್ಯ ಆದರೆ ಕೆಲಸ ಕೊಡಿಸಿ ಅನ್ನುವಂತಹ ಮನವಿಯನ್ನು ಅವರು ಕೇಳ್ತಾರೆ ಅಂತ. ಯಾಕಂದರೆ ದುಡಿಯುವ ಮಗನನ್ನು ಕಳ್ಕೊಂಡಿರುವಂಥದ್ದು ಮತ್ತು ಆ ಜೀವ, ಆ ಜೀವದ ಒಳಗಡೆ ಬೆಳೀತಾ ಇರುವಂಥ ಮತ್ತೊಂದು ಜೀವ, ಅವುಗಳಿಗೆ ಆಸರೆ ಆಗಬೇಕು ಅಂತೇಳಿ ಆದರೆ ನೀವು ಸಾಂತ್ವನ ಹೇಳ್ತೀರಿ, ಬಂದು ಒಂದಿಷ್ಟು ಪರಿಹಾರ ಕೊಡ್ತೀರಿ, ನಿಜ. ಇವೆಲ್ಲವೂ ಕೂಡ ದೊಡ್ಡ ಮನಸ್ಸು, ದೊಡ್ಡ ಹೃದಯ ಇರುವಂತಹ ಕಾರಣಕ್ಕಾಗಿ ಇವೆಲ್ಲವೂ ಕೂಡ ಪರಿಹಾರ ಕೊಡ್ತಾ ಇರಬಹುದು. ಆದರೆ ಅಂತಿಮವಾಗಿ ದಿನ ದುಡ್ಲೇಬೇಕಾಗತ್ತೆ, ಅದಕ್ಕೆ ಬೇಕಾಗಿ ಒಂದು ಕಾಯಂ ಕೆಲಸ ಬೇಕಿದೆ ಅನ್ನುವಂತಹ ವಿನಂತಿಯನ್ನು ಅವರು ಪದೇ ಪದೇ ಮಾಡ್ತಾ ಇರುವಂಥದ್ದು. ಇದು ಇವತ್ತಿನ ಪಂಚಾಯಿತಿ. ನಮಸ್ಕಾರ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.